ನಿನ್ ತಲೆ ಬೋಡ್ಸಿ ಊರಲ್ಲಿ ಮೆರವಣಿಗೆ, ಊರೆಲ್ಲ, ಸಾರಿ, ಒಂದೇ ನಿಮಿಷ, ಒಂದೇ ನಿಮಿಷ. ಏಯ್, ಇನ್ನೊಂದ್ ಕಿತ ಯಾವುದೇ ಹೆಣ್ಮಕ್ಳನ್ನ ಕಣ್ಣೆತ್ತಿ ನೋಡ್ಬೇಕಂದ್ರು ನಿನಗೆ ಈ ಸಿದ್ದೇಗೌಡನ ನೆನಪಿಗೆ ಬರ್ಬೇಕು. ಯಾರನ್ನಾದ್ರೂ ಹಂಗ್ ನೋಡಿದ್ ನನಗೆ ಗೊತ್ತಾಯ್ತು, ನೀನ್ ಎರಡು ಕಣ್ಣ ಕಿತ್ತಾಕ್ಬಿಡ್ತೀನಿ. ಇಲ್ಲ ಗೌಡ್ರೆ. ಈಗ ನನ್ನ ಜೀವಂತವಾಗಿ ಯಾಕೆ ಬಿಡ್ತಾವ ನೀ ಗೊತ್ತಾ? ನಾಳೆ ಅವ್ರು ಬಂದಾಗ ಏ ನಿನ್ನ ಇವಾಗ ಜೀವಂತವಾಗಿ ಯಾಕೆ ಬಿಡ್ತಾವನಿ ಗೊತ್ತಾ?
ರೋಲ್.
ನಾಳೆ ಅವ್ರು ಇಲ್ಲಿಗೆ ಬಂದಾಗ ಅವ್ರ ಕಾಲಿಗೆ ಬಿದ್ದು ತಪ್ಪಾಯ್ತು, ಇನ್ ಜೀವನದಲ್ಲಿ ಯಾವತ್ತೂ ಈ ರೀತಿ ಮಾಡೋದಿಲ್ಲ ಅಂತ ಅವ್ರ ಕೇಳ್ಕೋಬೇಕು.
ಕೇಳ್ಕತ್ತೀನಿ ಗೌಡ್ರೆ, ಕೇಳ್ಕತ್ತೀನಿ.
ಇಲ್ಲ ಅಂದ್ರೆ ನಿನ್ ತಲೆ ಬೋಡ್ಸಿ ಊರೆಲ್ಲ ಮೆರವಣಿಗೆ ಮಾಡಿಸಿ ನಡಿ ಊರ್ ಮಧ್ಯೆ ನನ್ ಸಾರಿ.
ಅಲ್ಲಿಂದ ರೋಲ್ ರೋಲಿ ಆಕ್ಷನ್.
ನಿನ್ ತಲೆ ಬೋಡ್ಸಿ ಊರೆಲ್ಲ ಮೆರವಣಿಗೆ ಮಾಡಿಸಿ ಊರಿನ ಮಧ್ಯಭಾಗದಲ್ಲಿ ನಿನ್ ತಲೆ ಕಡ್ದು ಊರಾಕ್ಬಿಡ್ತೀನಿ.
ಬೇಡ ಗೌಡ್ರೆ.
ಹೊಡೀರಿ, ಹೊಡೀರಿ.
ಗೌಡ್ರೆ, ಬಿಟ್ಬಿಡಿ ಗೌಡ್ರೆ.
ಕಟ್.